ಬಂಟ್ವಾಳದ ಕೊಳತಮಜಲ್ನಲ್ಲಿ ಏನು ದುಷ್ಕರ್ಮಿಗಳ ಹತ್ಯೆ ಆದಂತಹ ಅಬ್ದುಲ್ ರಹೀಂ ಅವರ ಜೊತೆಯಲ್ಲಿದ್ದಂತಹ ಕಲಂದರ್ ಶಾಫಿ ಅವರಿಗೂ ಕೂಡ ಮಾರಣಾಂತಿಕ ಹಲ್ಲೆ ನಡೆದಿತ್ತು. ಅದೃಷ್ಟವಶಾತ್ ಅವರನ್ನ ಶಿಫ್ಟ್ ಆಗಿ ಹಾಸ್ಪಿಟಲ್ಗೆ ಶಿಫ್ಟ್ ಆದ ಕಾರಣ ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇವತ್ತು ಅವರನ್ನ ಆಸ್ಪತ್ರೆಯಲ್ಲಿ ನಾವು ಭೇಟಿಯಾದವು. ಸಾಕಷ್ಟು ಏಟುಗಳಾದ, ಕೈ ಬೆರಳು ಕಟ್ಟಾಗಿದೆ, ಎದೆ ಭಾಗಕ್ಕೆ, ಹಿಂಬದಿಯಲ್ಲಿ, ಪಕ್ಕೆಲುಬಲ್ಲಿ ಎಲ್ಲ ಕೂಡ ತಲವಾರುಗಳಿಂದ ದಾಳಿ ಮಾಡಿದೆ. ಅವ್ರ ಹತ್ರ ಮಾತಾಡಿಸಿದಾಗ ಗೊತ್ತಾಗಿದ್ದೇನು ಅಂದ್ರೆ, ಎಲ್ಲ ಪರಿಚಿತದವರೇ, ಪರಿಚಿತ ಇರೋರು ಮತ್ತು ಕೆಲವರು ತುಂಬಾ ಜನ ಅದರಲ್ಲಿ ಪರಿಚಿತರು ಅಂತ. ನಾನು ಬೇಡಿಕೊಂಡೆ, ನನ್ನನ್ನೇನು ಮಾಡಬೇಡಿ ಅಂತ ಕೇಳಿಲ್ಲ. ನಿರ್ದಾಕ್ಷಿಣ್ಯವಾಗಿ ನನ್ನ ಮೇಲೆ ಹಲ್ಲೆ ಮಾಡಿದ್ರು, ಕೊಲೆ ಯತ್ನ ಮಾಡಿದ್ರು. ಏನೋ ನಾನು ತಪ್ಪಿಸ್ಕೊಂಡು ಓಡಿದ ಕಾರಣಕ್ಕಾಗಿ ನಾನು ಬಾಕಿ ಆದ, ಇಲ್ಲಾಂದ್ರೆ ನನ್ನನ್ನು ಕೂಡ ಕೊಲ್ಲುವ ಮಟ್ಟದಲ್ಲೇ ಇದ್ರು ಅವರು ಅಂತ ಹೇಳಿ. ಹಾಗಾಗಿ ನಾವು ಆಗ್ರಹ ಪಡಿಸುವಂಥದ್ದು ಏನು, ಕಲಂದರ್ ಶಾಫಿ ಅವರಿಗೆ ಬಡ ಕುಟುಂಬ, ಕೂಲಿ ಕಾರ್ಮಿಕ, ಅವರ ಕುಟುಂಬ ತಂದೆ ತಾಯಿ ಕೂಡ ಅವರಿಗೆ ಆರೋಗ್ಯ ಸರಿ ಇಲ್ಲ, ತಂದೆ ಕೂಡ ಹ್ಯಾಂಡಿಕ್ಯಾಪ್ಟ್ ಇದ್ದಾರೆ. ಹಾಗಾಗಿ ಸರ್ಕಾರ ಆ ಕುಟುಂಬಕ್ಕೆ 10 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು ಮತ್ತು ಅವರ ವೈದ್ಯಕೀಯ ವೆಚ್ಚವನ್ನು ಭರಿಸಬೇಕು ಅಂತ ಹೇಳೋದ್ರೊಂದಿಗೆ ಈಗಾಗಲೇ ನಾವು ಡಿಮಾಂಡ್ ಮಾಡಿದಾಗ ಇದೊಂದು ಗಂಭೀರ ಪ್ರಕರಣ, ಇದರಲ್ಲಿ ದೊಡ್ಡ ಷಡ್ಯಂತ್ರ ಇದೆ, ಹಲವಾರು ಮಂದಿ ಇದರಲ್ಲಿ ಸಂಘಟಿತವಾದಂತಹ ಒಂದು ಅಪರಾಧ, ತುಂಬಾ ಒಂದು ಕಾನ್ಸ್ಪಿರಸಿ ಮಾಡಿದ್ದಾರೆ. ಹಾಗಾಗಿ ಇದನ್ನು ಸಮಗ್ರ ತನಿಖೆ ಆಗಬೇಕು ಅಂತಂದ್ರೆ SIT ತನಿಖೆ ಆಗಬೇಕು, IPS ನೇತೃತ್ವದ ಪೊಲೀಸ್ ಆಫೀಸರ್ ನೇತೃತ್ವದಲ್ಲಿ ಒಂದು SIT ತನಿಖೆ ಆಗಬೇಕು. ಅಬ್ದುಲ್ ರಹೀಂ ಕುಟುಂಬಕ್ಕೆ 50 ಲಕ್ಷ ಪರಿಹಾರ ಕೊಡಬೇಕು. ಮತ್ತೆ ಈ ನಿರಂತರವಾಗಿ ಏನು ವೈಫಲ್ಯಗಳಾಗ್ತಾ ಇದೆ ಕಾನೂನು ಸುವ್ಯವಸ್ಥೆಯಲ್ಲಿ, ಹಾಗಾಗಿ ಆ ಗೃಹ ಮಂತ್ರಿಗಳು ರಾಜೀನಾಮೆ ಕೊಡಬೇಕು ಮತ್ತು SP ಮತ್ತು ಕಮಿಷನರ್ ಮಾತ್ರ ಚೇಂಜ್ ಮಾಡಿದ್ರೆ ಆಗೋದಿಲ್ಲ, ಒಟ್ಟಾರೆಯಾಗಿ ಪೊಲೀಸ್ ವ್ಯವಸ್ಥೆ ಸುಧಾರಣೆ ಆಗಬೇಕು. 2 ವರ್ಷಕ್ಕಿಂತ ಮೇಲ್ಪಟ್ಟಿರುವಂತಹ ಎಲ್ಲ ಕಾನ್ಸ್ಟೇಬಲ್ ಇಂದ ಹಿಡಿದು ಪೇದೆಗಳಿಂದ ಹಿಡಿದು SIಗಳಿಂದ ಎಲ್ಲರೂ ಕೂಡ ಟ್ರಾನ್ಸ್ಫರ್ ಮಾಡಬೇಕು. ಒಂದು ಸಮಗ್ರ ಬದಲಾವಣೆ, ಸರ್ಕಾರ ಒಂದು ಬದ್ಧತೆ ಮತ್ತು ದಿಟ್ಟತನ ತೋರಬೇಕು. ಅಂದ್ರೆ ನಾವು ಕೋಮುವಾದವನ್ನ, ಕೋಮುವಾದ ರೀತಿಯ ಈ ರೀತಿಯಾದಂತಹ ದುಷ್ಕೃತ್ಯಗಳನ್ನ, ಈ ರೀತಿಯ ಹಿಂಸೆಯನ್ನ ನಾವು ನಿಲ್ಸೇ ನಿಲ್ಲಿಸ್ತೀವಿ ಅಂತ ಇಚ್ಛಾಶಕ್ತಿ ಇದ್ರೆ ಇದೆಲ್ಲವೂ ಕೂಡ ಸಾಧ್ಯ ಆಗ್ತದೆ. ಮತ್ತೆ ಈ ಭಾಗದ ನಾಯಕರುಗಳು, Congress ನಾಯಕರುಗಳು, ನಾನು ಶ್ಲಾಘನೆ ಮಾಡ್ತೇನೆ. ತುಂಬಾ ಜನ Congress ನ ಒಂದು ಪದಾಧಿಕಾರಕ್ಕೆ ಒಂದು ಆಕ್ರೋಶವಾಗಿ ಅವರು ರಾಜೀನಾಮೆಯನ್ನು ಮಾಡಿದರೆ ಇದು ಮಾತ್ರ ಸಾಲೋದಿಲ್ಲ. ಯಾರು ಹುದ್ದೆಯಲ್ಲಿದ್ದಾರೆ, ಸಂವಿಧಾನಿಕ ಹುದ್ದೆಯಲ್ಲಿರುವಂತವ್ರು, ಅದು ವಕ್ಫ್ ಬೋರ್ಡ್ ಚೇರ್ಮನ್ ಇರ್ಬೋದು, ಅದು ಸ್ಪೀಕರ್ UT Khader ಅವರು ಇರ್ಬೋದು, ಬೇರೆ ಬೇರೆ ಏನು ಹುದ್ದೆಯಲ್ಲಿದ್ದಾರೆ, ಸರ್ಕಾರಿ ಸೌಲಭ್ಯಗಳನ್ನು ಮಾಡಿಸ್ತಾರೆ, ಅದನ್ನ ರಾಜೀನಾಮೆ ಮಾಡೋದ್ರ ಮೂಲಕ ನಿಮ್ಮ ಬದ್ಧತೆಯನ್ನು ನೀವು ಪ್ರದರ್ಶನ ಮಾಡಬೇಕು.
ಈ ಸಮುದಾಯದಿಂದಲೇ ನೀವು ನಾಯಕರಾಗಿದ್ದೀರಿ, ಈ ಸಮುದಾಯ ಮತಗಳಿಂದ ನೀವು ನಾಯಕರಾಗಿದ್ದೀರಿ. ಸಮುದಾಯ ಬೆಂಬಲ ಇರೋ ಕಾರಣಕ್ಕೆ ನಿಮಗೆ ಸರ್ಕಾರದಲ್ಲಿ ಗೌರವ, ಸೌಲಭ್ಯ, ಮಂತ್ರಿ ಸ್ಥಾನ ಎಲ್ಲವೂ ಕೂಡ ಸಿಕ್ಕಿದೆ. ಈ ಸಮುದಾಯಕ್ಕೆ ಈ ರೀತಿಯಾದಂತಹ ಅನ್ಯಾಯ ಆದಾಗ ಅದನ್ನ ದಿಟ್ಟತನದಿಂದ ಪ್ರತಿರೋಧ ಮಾಡಬೇಕಾದ ನೀವು ನೈತಿಕ ಹೊಣೆ ಹೊತ್ತುಕೊಂಡು ನೀವು ರಾಜೀನಾಮೆ ನೀಡಬೇಕು. ಮತ್ತು ಎಲ್ಲಿಯವರೆಗೆ ಈ ಎಲ್ಲಾ ವಿಚಾರಗಳು ಸುಧಾರಣೆ ಆಗೋದಿಲ್ಲ ಅಲ್ಲಿಯವರೆಗೆ ನಾವು ಈ ಅಧಿಕಾರಕ್ಕೆ ನಾವು ಮರಳೋದಿಲ್ಲ ಅನ್ನುವಂಥ ಒಂದು ದಿಟ್ಟ ಒಂದು ಕ್ರಮವನ್ನ ಈ ಎಲ್ಲಾ ನಾಯಕರುಗಳು ಯಾರೆಲ್ಲ ಸಾಂವಿಧಾನಿಕ ಹುದ್ದೆಗಳಲ್ಲಿದ್ದಾರೆ, ಸರ್ಕಾರದ ಹುದ್ದೆಯಲ್ಲಿದ್ದಾರೆ, ಅವರೆಲ್ಲರೂ ಕೂಡ ರಾಜೀನಾಮೆ ಕೊಡೋದ್ರ ಮೂಲಕ ಉತ್ತರ ಕೊಡಬೇಕೇ ಹೊರತು Congress ನ ಪದಾಧಿಕಾರಿಕ ಸ್ಥಾನಕ್ಕೆ ರಾಜೀನಾಮೆ ಕೊಡೋದ್ರಿಂದ ಏನೂ ಪ್ರಯೋಜನ ಆಗೋದಿಲ್ಲ. ಮತ್ತೆ ಬಹಳ ಮುಖ್ಯವಾಗಿ ಚುನಾವಣೆ ಬಂದಾಗ Congress ನ ಪರವಾಗಿ ಮತ ಹಾಕಿ, Congress ಗೆ ಮತ ಹಾಕಿ, Congress ಗೆ ಬೆಂಬಲಿಸಿ ಅಂತ ಹೇಳುವಂತ ಎಲ್ಲಾ ಜನರು ಈ ಅನ್ಯಾಯದ ಬಗ್ಗೆ ಸರ್ಕಾರವನ್ನು ಪ್ರಶ್ನೆ ಮಾಡಬೇಕು. ಇಲ್ಲಿ ಉಸ್ತುವಾರಿಗಳ ಸಚಿವರು ಬಂದಾಗ, ಶಾಸಕರು ಬಂದಾಗ ಇವ್ರನ್ನೆಲ್ಲ ಪ್ರಶ್ನೆ ಮಾಡುವಂತ ಒಂದು ಕೆಲಸ ಆಗಬೇಕು ಅಂತ ಈ ಸಂದರ್ಭದಲ್ಲಿ ಆಗ್ರಹಿಸ್ತೀನಿ.